ಇದೇ ನೋಡಿ ಗೋಕರ್ಣದಲ್ಲಿ ಇರ್ತಕ್ಕಂಥ ಶಿವನ ಆತ್ಮಲಿಂಗ. ಈ ಆತ್ಮಲಿಂಗ ಗೋಕರ್ಣಕ್ಕೆ ಹೇಗೆ ಬಂತು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಇನ್ನು ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
gokarna ಅಂತ ಹೆಸರು ಹೇಗ್ ಬತ್ತಪ್ಪ, ಗೋಕರ್ಣದಲ್ಲಿ ಏನ್ ಸ್ಪೆಷಲ್ ಇದೆ ಅಂತಂದ್ರೆ, ಹಿಂದೆ ರಾವಣನ ತಾಯಿ ಸಮುದ್ರದ ದಡದಲ್ಲಿ ನಿಂತು ಮಡಿಯಾಗಿ ಶಿವನ ಪೂಜೆ ಮಾಡೋಣ ಅಂತ ಹೇಳಿ ಮರಳಿನಿಂದ ಶಿವನನ್ನ ಮಾಡಿ, ಅಂದ್ರೆ ಲಿಂಗುವನ್ನ ಮಾಡಿ ಪೂಜೆನ ಮಾಡ್ಲಿಕ್ಕೆ ರೆಡಿ ಮಾಡಿರ್ತಾಳೆ. ಆ ಸಮಯದಲ್ಲಿ ಈ ರೀತಿ ಅಲೆಗಳು ಬಂದು, ಇಲ್ಲಿ ಬರ್ತಾ ಇದೆಯಲ್ಲ, ಈ ರೀತಿ ಅಲೆಗಳು ಬಂದು ಆ ಮರಳಿನ ಮೇಲೆ ಮಾಡಿರ್ತಕ್ಕಂಥ ಲಿಂಗುವನ್ನ ಅಳಿಸ್ಕೊಂಡು ಮತ್ತೆ ನೋಡಿ ಇದು ಹೆಂಗ್ ಹೋಗುತ್ತೆ ಅಲೆ, ಆ ತರ ಎಳ್ಕೊಂಡು ಹೋಗಿರುತ್ತೆ.
ಕೈಕಸೆಯು ದುಃಖಿಸುತ್ತಾ ಮಗನಾದ ರಾವಣನನ್ನು ನೆನೆದು ಅವನು ಇದನ್ನೆಲ್ಲ ನೋಡಿ ಎಲ್ಲವನ್ನು ಸಹಿಸಿ, ತಾಯಿ ದುಃಖಿಸಬೇಡ, ಶಿವನನ್ನು ತಪಸ್ಸಿನಿಂದ ಒಲಿಸಿ ಅವನು ಪೂಜಿಸುವ ಪ್ರಾಣಲಿಂಗವನ್ನೇ ತೆಗೆದುಕೊಂಡು ಬರುತ್ತೇನೆ, ಸಮಾಧಾನವಾಗಿರು ಎಂದು ಕೈಲಾಸದತ್ತ ಪ್ರಯಾಣವನ್ನು ಬೆಳೆಸುತ್ತಾನೆ ರಾವಣ. ಕೈಲಾಸವನ್ನು ತಲುಪಿದ ರಾವಣ ಯೋಚಿಸುತ್ತಾನೆ, ತನ್ನ ಶಕ್ತಿಯಿಂದ ಕೈಲಾಸವನ್ನೇ ಲಂಕೆಗೆ ಒಯ್ದರೆ ಹೇಗಿರುತ್ತೆ ಎಂದು ಯೋಚಿಸುತ್ತಾ ಆತನ 20 ತೋಳುಗಳ ಬಲದಿಂದ ಕೈಲಾಸವನ್ನು ಎತ್ತಲು ಪ್ರಯತ್ನಿಸುತ್ತಾನೆ, ಕೈಲಾಸವನ್ನು ಅಲುಗಾಡಿಸುತ್ತಾನೆ. ಪಾರ್ವತಿಯು ಭೀತಿಯಿಂದ ಶಿವನನ್ನು ಅಪ್ಪುತ್ತಾಳೆ. ಕೈಲಾಸ ಅಲ್ಲಾಡುತ್ತಿದೆ. ಶಿವನು ಪಾರ್ವತಿಯನ್ನು ಸಮಾಧಾನಪಡಿಸಿ ತನ್ನ ಎಡಗಾಲಿನ ಅಂಗುಷ್ಟ ಬೆರಳಿನಿಂದ ಭೂಮಿಗೆ ಒತ್ತುತ್ತಾನೆ. ರಾವಣನ ಕೈಗಳು ಪರ್ವತದ ಬುಡದಲ್ಲಿ ಸಿಲುಕಿ ಬಾಧೆಯಿಂದ ನರಳುತ್ತಾ ಹರನನ್ನು ಪ್ರಾರ್ಥಿಸಲು ಶಿವನು ಕಾಲನ್ನು ಎತ್ತುತ್ತಾನೆ. ರಾವಣನು ಯೋಚನೆ ಮಾಡ್ತಾನೆ, ತನ್ನ ಬಲಾತ್ಕಾರದಿಂದ ಈ ಕೆಲಸ ಆಗುವುದಿಲ್ಲ ಎಂದು ರಾವಣನು ತಪಸ್ಸನ್ನು ಮಾಡುತ್ತಾನೆ. ಆ ತಪಸ್ಸಿಗೂ ಶಿವನು ಒಪ್ಪುವುದಿಲ್ಲ. ಅದ ನಂತರ ರಾವಣನು ತನ್ನ ತಲೆಯನ್ನು ಕಡಿದು ದೇಹದ ನರನಾಳಗಳಿಂದ ತಂತಿಯನ್ನು ಮಾಡಿ ಸಮಾಧಾನವನ್ನು ಆಡಿ ಶಿವನನ್ನು ಮೆಚ್ಚಿಸಿ ಆ ರುದ್ರನು ಈ ಒಂದು ಸಮಾಧಾನಕ್ಕೆ ಪ್ರಸನ್ನನಾಗಿ ಮೈ ದಡವಿ ಬೇಕಾದ ವರವನ್ನು ಬೇಡೆಂದು ರಾವಣನಿಗೆ ಶಿವನು ಹೇಳುತ್ತಾನೆ. ರಾವಣನು ನಮಸ್ಕರಿಸಿ, ಶಿವನೇ, ನಿನ್ನ ಅನುಗ್ರಹದಿಂದ ಸಕಲ ಭಾಗ್ಯಗಳು ದೇವಾನುದೇವತೆಗಳು ನನ್ನ ದಾಸರಾಗಿರುವವರು. ನನ್ನ ತಾಯಿಯು ನಿತ್ಯವೂ ಪೂಜಿಸಲು ನಿನ್ನಿಂದ ಪೂಜಿಸಲ್ಪಡುವ ಪ್ರಾಣಲಿಂಗವನ್ನು ಅನುಗ್ರಹಿಸು ಎನ್ನುತ್ತಾನೆ. ಶಿವನು ಆತ್ಮಲಿಂಗವನ್ನು ರಾವಣನಿಗೆ ಕೊಡುತ್ತಾ, ಇದನ್ನು ಪೂಜಿಸುವವರು ಸಕಲ ಇಷ್ಟಾರ್ಥಗಳಿಗೂ ಕೈಗೂಡುವವು. ಇವರು ಈಶ್ವರರನ್ನೇ ಪಡೆಯುವವರು. ಇದನ್ನು ಭೂಮಿಯಲ್ಲಿ ಎಲ್ಲಿಯೂ ಇಡದೆ ತೆಗೆದುಕೊಂಡು ಹೋಗಬೇಕು. ಭೂಮಿಯಲ್ಲಿ ಇಟ್ಟಿದ್ದೇ ಆದರೆ ಅದು ಅಲ್ಲಿಯೇ ಗಟ್ಟಿಯಾಗಿ ನಿಲ್ಲುತ್ತದೆ ಮತ್ತು ಅದನ್ನು ಪುನಃ ಎತ್ತಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಶಿವನು ತಿಳಿಸಿ ಅಂತರ್ಧನಾಗುತ್ತಾನೆ. ರಾವಣನು ಹರ್ಷಿತನಾಗಿ ಖುಷಿಯಿಂದ ಹರನಿಗೆ ನಮಸ್ಕರಿಸಿ ಲಂಕೆಯತ್ತ ಪ್ರಯಾಣವನ್ನು ಬೆಳೆಸುತ್ತಾನೆ. ಆಗ ಇದನ್ನೆಲ್ಲ ನೋಡಿದ ಲೋಕ ಸಂಚಾರಿಯಾದ ನಾರದ
ಏನಾದ್ರೂ ಒಂದು ದಾರಿಯನ್ನ ಮಾಡ್ಬೇಕಲ್ವಾ, ಇವ್ನು ತಗೊಂಡು ಹೋಗ್ತಿದಾನಲ್ಲ, ರಾವಣ ಆತ್ಮಲಿಂಗವನ್ನ ತಗೊಂಡು ಹೋಗ್ತಿದಾನಲ್ಲ ಲಂಕೆಗೆ ಅಂತ ಹೇಳಿ ನಾರದ ಏನ್ ಮಾಡ್ತಾನೆ, ಆ ದೇವಾನುದೇವತೆಗಳ ಹತ್ರ ಹೋಗಿ ಹೇಳ್ತಾನೆ, ಈ ರೀತಿ ಆಗ್ತಾ ಇದೆ, ಶಿವ ಅವನ ಒಂದು ಭಕ್ತಿಗೆ, ರಾವಣನ ಭಕ್ತಿಗೆ ಮೆಚ್ಚಿ ಆತ್ಮಲಿಂಗವನ್ನೇ ಕೊಟ್ಟಿದ್ದಾನೆ, ಅವನು ಲಂಕೆಗೆ ತಗೊಂಡು ಹೋಗ್ತಿದ್ದಾನೆ ಅಂತ ಹೇಳಿ ಹೇಳಿದಾಗ ಇದನ್ನ ಏನಾದ್ರೂ ಮಾಡಿ ತಡಿಬೇಕು ಅಂತ ಹೇಳಿ ಎಲ್ಲರೂ ಕೂತು ಮಾತನಾಡ್ತಾರಂತೆ. ಆ ಸಮಯದಲ್ಲಿ ಅದನ್ನ ಯಾರಿಂದಲೂ ಏನ್ ಮಾಡ್ಲಿಕ್ಕಿಲ್ಲ, ತಡೆಯಲಿಕ್ಕೆ ಆಗ್ಲಿಕ್ಕಿಲ್ಲ. ಅದಾದ್ಮೇಲೆ ಎಲ್ಲಾ ದೇವಾನುದೇವತೆಗಳು ಏನ್ ಮಾಡ್ತಾರೆ, ಆ ವಿಷ್ಣುವಿನ ಹತ್ರ ಹೋಗಿ ವಿಷ್ಣುವಿಗೆ ಹೇಳ್ತಾರೆ, ಈ ರೀತಿ ಆಗಿದೆ, ಏನ್ ಮಾಡೋದು, ರಾವಣ ಏನ್ ಮಾಡ್ತಿದ್ದಾನೆ, ಆತ್ಮಲಿಂಗವನ್ನ ಕೈಲಾಸದಿಂದ ತಗೊಂಡು ಲಂಕೆಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆವಾಗ ವಿಷ್ಣು ಏನ್ ಮಾಡ್ತಾನೆ, ಯೋಚನೆ ಮಾಡ್ತಾನೆ, ಯಾರಿಂದನಪ್ಪ ಇದನ್ನ ತಡಿಲಿಕ್ಕೆ ಸಾಧ್ಯ ಅಂದಾಗ ಗಣಪನನ್ನ ತಗೊಳ್ತಾರೆ. ಅಂದ್ರೆ ನೆನಪನ್ನ ಮಾಡ್ಕೊಂಡು ಗಣಪನೇ ಇದಕ್ಕೆ ಸರಿ, ಗಣಪ ಏನ್ ಮಾಡ್ಬೋದು, ಇದನ್ನ ತಡಿಬಹುದು ಅಂತ ಹೇಳಿ ಗಣಪನನ್ನ ಕರೆಸಿ ಗಣಪತಿಗೆ ಹೇಳ್ತಾರೆ, ನೋಡು ಗಣಪ, ಈ ತರ ರಾವಣ ಏನ್ ಮಾಡ್ತಿದ್ದಾನೆ, ಆತ್ಮಲಿಂಗವನ್ನ ತಗೊಂಡು ಹೋಗ್ತಿದ್ದಾನೆ, ಇದನ್ನ ನಿನ್ ಕೈಲಿ ಮಾತ್ರ ನಿಲ್ಲಿಸ್ಲಿಕ್ಕೆ, ತಡೆದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರಂತೆ. ಅದಾದ್ಮೇಲೆ ಗಣಪ ಆಯ್ತು ಅಂತ ಹೇಳಿ ಒಪ್ಕೊಂಡು ಬರ್ತಾರೆ. ಅದೇ ಸಮಯದಲ್ಲಿ ರಾವಣ ಏನ್ ಮಾಡ್ತಿರ್ತಾನೆ, ಆತ್ಮಲಿಂಗವನ್ನ ತಗೊಂಡು ಈ ಗೋಕರ್ಣದ ಭಾಗದಲ್ಲಿ ಸಂಚಾರವನ್ನ ಮಾಡ್ಬೇಕಾದ್ರೆ ಗಣಪನು ಒಬ್ಬ ಹುಡುಗನ ವೇಷವನ್ನ ಧರಿಸಿ ಇದೇ ಭಾಗದಲ್ಲಿ ಏನ್ ಮಾಡಿರ್ತಾರೆ, ಕಡುಬುಗಳನ್ನ ತಿಂತ ಕೂತಿರ್ತಾರಂತೆ. ರಾವಣ ಬಂದು ಬ್ರಾಹ್ಮಣ ಆಗಿರುವುದರಿಂದ ಅವನು ಸಂಧ್ಯಾ ವಂದನೆ ಮಾಡ್ಬೇಕಲ್ವಾ, ಅವಾಗ ಒಂದು ಯೋಚನೆಯನ್ನ ಮಾಡಿ ಅವನು ಸಂಚಾರವನ್ನು ಮಾಡುವ ಸಮಯವನ್ನ ಸೂರ್ಯ ಅಸ್ತವಾಗುವ ಸಮಯವನ್ನಾಗಿ ವಿಷ್ಣು ಏನ್ ಮಾಡ್ತಾನೆ, ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನನ್ನ ಅಡ್ಡಿಯನ್ನ ಮಾಡಿ ಸಂಜೆ ಆಗಿದೆ ಮುಳುಗಿದ ರೀತಿಯಲ್ಲಿ ಒಂದು ಸಮಯವನ್ನ ಸೃಷ್ಟಿಯನ್ನ ಮಾಡ್ತಾರೆ. ಅದಾದ್ಮೇಲೆ ರಾವಣ, ಓ ಸಂಜೆ ಆಯ್ತಲ್ವಾ, ಸಂಧ್ಯಾ ವಂದನೆ ಮಾಡ್ಬೇಕಲ್ವಾ ಅವನು, ಆಯ್ತು ಅಂತ ಹೇಳಿ ಆತ್ಮಲಿಂಗವನ್ನ ತಗೊಂಡು ಬರ್ತಿದ್ದಾನೆ. ಇದನ್ನ ಕೆಳಗ್ ಬೇರೆ ಇಡಂಗಿಲ್ಲ. ಅವಾಗ ನೋಡ್ತಾನೆ ಗಣಪ ಏನ್ ಮಾಡ್ತಿರ್ತಾನೆ, ಅಲ್ಲಿ ಕಡುಬನ್ನ ತಿಂತ ಕೂತಿರ್ತಾನೆ. ಆವಾಗ ಅವನಿಗೆ ಗಣಪನಿಗೆ, ನೋಡು ಇದು ಇಟ್ಕೊಂಡಿರೋ ಕೆಳಗಡೆ ಇಡಂಗಿಲ್ಲ, ನನ್ಗೆ ಒಂದ್ 5 ನಿಮಿಷ ಸಂಧ್ಯಾ ವಂದನೆಯನ್ನ ಮಾಡಿ ಬರ್ತೀನಿ ಅಂತ ಹೇಳ್ತಾನೆ. ಆಯ್ತು ಅಂತ ಹೇಳ್ತಾನೆ. ಇದನ್ನ ಕೆಳಗೆ ಇಡಬಾರ್ದು ಅಂತ ಅಂದಾಗ ಗಣಪ ಹೇಳ್ತಿದ್ದಾನೆ ರಾವಣನಿಗೆ, ನೋಡಿ ನಾನು 3 ಬಾರಿ ಕರಿತೀನಿ, ನೀನು ಬರ್ಲಿಲ್ಲ ಅಂದ್ರೆ ಇಲ್ಲಿ ಇಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಯ್ತು ಅಂತ ಹೇಳಿ ಒಪ್ಕೊಂಡು ರಾವಣ ಏನ್ ಮಾಡ್ತಾನೆ, ಸಂಧ್ಯಾ ವಂದನೆಯನ್ನ ಮಾಡ್ಲಿಕ್ಕೆ ಹೊರಡ್ತಾನೆ. ರಾವಣ ಎಲ್ಲ ಆಗಿ ಅರ್ಘ್ಯವನ್ನ ಬಿಡ್ತಿರ್ತಾನೆ. ಆ ಸಮಯದಲ್ಲಿ ಕೂಗ್ತಾನೆ ಗಣಪ, ಬರ್ತೀನಿ ಅಂತ ಅಂದ್ರೆ ಕೂಗ್ತಾನೆ, ಬರ್ತೀನಿ ಅಂತ ಹೇಳಿ ಹೇಳ್ತಾರಂತೆ.
ಇನ್ನೊಂದ್ಸಲ ಕೂಗ್ತಾನಂತೆ ಗಣಪ, ಅವಾಗ್ಲೂ ಸಹ ಅವನು ಇಲ್ಲ, ಬರ್ಲಿಲ್ಲ. ಮೂರನೇ ಬಾರಿ ಕೂಗ್ತಾನಂತೆ ಗಣಪ, ಅವಾಗ ರಾವಣ ಹೇಳ್ತಾನೆ ಆಯ್ತು ಬರ್ತಾ ಇದೀನಿ ಅಂತಾನೆ, ಬಟ್ ಅವನು ಬರ್ಲಿಲ್ವಂತೆ. ಅವಾಗ ಏನ್ ಮಾಡ್ತಾನೆ ಗಣಪ ಆ ಲಿಂಗುವನ್ನ, ಅಂದ್ರೆ ಆತ್ಮಲಿಂಗುವನ್ನ ಏನ್ ಮಾಡ್ತಾರೆ ಈ ಒಂದು ಜಾಗದಲ್ಲಿ ಕೆಳಗಡೆ ಇಡ್ತಾರೆ. ಶಿವ ಹೇಳಿರ್ತಾನೆ, ನೋಡು ಇದನ್ನ ಕೆಳಗಡೆ ಇಟ್ರೆ ಮತ್ತೆ ಮೇಲೆ ಎತ್ತಲಿಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ ಅಂತ ಹೇಳೇ ಕೊಟ್ಟಿರ್ತಾನೆ. ಬಟ್ ಗಣಪ ಏನ್ ಮಾಡ್ತಾನೆ, ಅಲ್ಲಿ ಇಡ್ತಾನೆ.
ಗಣೇಶನು ಆತ್ಮಲಿಂಗವನ್ನು ನೆಲದ ಮೇಲೆ ಇರಿಸಿ ರಾವಣನನ್ನು ಮೋಸಗೊಳಿಸಿ ತನ್ನ ಹಸುಗಳೊಂದಿಗೆ ಅಲ್ಲಿಂದ ಮಾಯವಾಗ್ತಾನೆ. ಆಗ ರಾವಣನು ಭೂಗತವಾಗುತ್ತಿದ್ದ ಏಕೈಕ ಹಸುವನ್ನು ಬೆನ್ನಟ್ಟಿ, ಅದಾಗ್ಯೂ ರಾವಣನು ಹಸುವಿನ ಕಿವಿಯನ್ನು ಮಾತ್ರ ಹಿಡಿಯುವಲ್ಲಿ ಯಶಸ್ವಿ ಆಗ್ತಾನೆ. ಏಕೆಂದರೆ ಹಸುವಿನ ಉಳಿದ ದೇಹದ ಭಾಗ ನೆಲದ ಅಡಿಯಲ್ಲಿ ಕಣ್ಮರೆ ಆಗ್ತಾ ಇರ್ತದೆ. ಈಗ ಶಿಲಾರೂಪದಲ್ಲಿ ಕಾಣುವ ಈ ಕಿವಿಯಿಂದಾಗಿ ಈ ಸ್ಥಳಕ್ಕೆ ಗೋಕರ್ಣ ಎಂಬ ಒಂದು ಹೆಸರು ಬಂದಿದೆ. ಗೋಕರ್ಣ ಎಂದರೆ ಹಸುವಿನ ಕಿವಿ. ನಂತರ ರಾವಣನು ಶಿವಲಿಂಗವನ್ನು ಮೇಲೆತ್ತಲು ಪ್ರಯತ್ನಿಸುತ್ತಾನೆ, ಆದರೆ ಅದು ದೃಢವಾಗಿ ಸ್ಥಿರವಾಗಿದ್ದುದರಿಂದ ವಿಫಲವಾಗುತ್ತೆ. ರಾವಣನು ಮೂರ್ಛೆ ಹೋಗಿ ನಂತರ ಅವನು ಆತ್ಮಲಿಂಗಕ್ಕೆ ಮಹಾಬಲೇಶ್ವರ ಎಂಬ ಹೆಸರನ್ನು ನೀಡಿ, ಹೀಗೆ ಈ ದಂತಕಥೆಯ ಪ್ರಕಾರ ಈ ಸ್ಥಳವು ಈಗ ಮೂರು ದೈವಿಕ ಘಟ್ಟಗಳಲ್ಲಿ ಒಂದಾಗಿ ಗೋಕರ್ಣ ಹಸುವಿನ ಕಿವಿ, ಮಹಾಬಲೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ಆತ್ಮಲಿಂಗ ಅಥವಾ ಶಿವಲಿಂಗ.